Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಮಸ್ಕಾರ ವೀಕ್ಷಕರೇ, ನಮ್ಮ ಜೊತೆಗೆ ಇದ್ದಾರೆ ಉತ್ಸಾಹಿ ಮಹಿಳೆ ಕಾಣತಂಡ Beena Jagadish. Big bite special ಪ್ರೋಗ್ರಾಮಲ್ಲಿ ಕೊಡವೊಮ್ಮೆ ಬಾಳೋ ಪಾದಯಾತ್ರೆಯ ಅಮೂಲ್ಯ ಕ್ಷಣಗಳನ್ನು ಹಂಚ್ಕೊಳ್ಳೋಕ್ಕೆ ನಮ್ಮ ಜೊತೆ ತಯಾರಾಗಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ.
ಸ್ವಾಗತ ನಿಮಗೂ.
ಮೇಡಮ್, ಒಂದು ಮಹಿಳೆಯಾಗಿ ಅಂತೂ 84 ಕಿಲೋಮೀಟ್ರ್ ನಡೆದೇ ಬಿಟ್ರಿ. ಸ್ಟಾರ್ಟಿಂಗ್ ಪಾಯಿಂಟ್ಲೇ ಆಗಿತ್ತು ಮೇಡಮ್?
ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ನಾನು ಏನು ಹೇಳಬೇಕು ಅಂತ ಹೇಳಿದರೆ, ಇದಕ್ಕೆಲ್ಲ ಒಂದು ಏನು ಇನ್ಸ್ಪೈರ್ ನನಗೆ ಈ ಪಾದಯಾತ್ರೆಯಲ್ಲಿ ಭಾಗವಹಿಸಬೇಕು ಅಂತ ಏನಕ್ಕೆ ಬಂದಿದ್ದು ಅಂತ ಹೇಳಿದರೆ, ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಹೆಣ್ಣು ಮಕ್ಕಳು ಮತ್ತು ಮಹಿಳೆಯರ ಮೇಲೆ, ಕೊಡಗಿನ ಹೆಣ್ಣು ಮಕ್ಕಳು ಮತ್ತು ಮಹಿಳೆಯರ ಮೇಲೆ ಬಂದಂಥ ಒಂದು ಮೆಸೇಜಸ್ ನಿಮಗೂ ಗೊತ್ತಿರ್ಬೋದು.
ಹಾಂ ಹಾಂ ಮನಸ್ಸಿಗೆ ನಿಮಗೆ ತುಂಬ ಘಾಸಿ ಆಯಿತು.
ಅದು ಸ್ವಲ್ಪ ಮನಸ್ಸಿಗೆ ಬೇಜಾರಾಯಿತು, ಸ್ವಲ್ಪ ಬೇಜಾರಾಯಿತು. ಹಾಂ, ಅದರಿಂದ ನಾನು ಇಲ್ಲ, ಇದೊಂದು ಪಾದಯಾತ್ರೆಯಲ್ಲಿ ನಾನು ಭಾಗವಹಿಸಲೇಬೇಕು ಅಂತ ಈ 84 ಕಿಲೋಮೀಟರ್ ಏನೂ ಯೋಚಿಸದೆ 2ನೇ ತಾರೀಕಿಂದ ಈ ಪಾದಯಾತ್ರೆಯನ್ನು ಶುರು ಮಾಡಿದೆ ನಾನು.
ಹಾಂ ಹಾಂ ಮೇಡಮ್, ನಿಮ್ಮ ಮನೆಯವರು ವಿಶೇಷವಾಗಿ ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಯಾವ ರೀತಿ ಒಂದು ಒಳ್ಳೆಯ ಸಪೋರ್ಟ್ ಸಿಗ್ತಾ ಮೇಡಮ್?
ಹೌದು
ಏಕೆಂದರೆ 6 ದಿನ ಮನೆ ಬಿಟ್ಟು ಕೆಲಸ ಬಿಟ್ಟು ಎಲ್ಲ ಹೋಗ್ಬೇಕಾಗತ್ತೆ.
ಹೌದು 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 ಹೌದು.
ಹಾಂ
ಹಾಂ, ನಮ್ಮ ಮನೆಯವರು ಖಂಡಿತವಾಗಿ ಹೌದು.
ಹ್ಞೂ
ನಾನು ಇದೊಂದು ಪಾದಯಾತ್ರೆಯನ್ನು ಒಂದು ಯಶಸ್ವಿಯಾಗಿ ಪೂರೈಸಲು ಕಾರಣ ನಮ್ಮ ಮನೆಯವರು.
ಹ್ಞೂ
ಅವರು ದಿನಾಲೂ ನನ್ನ ಕರ್ಕೊಂಡೋಗಿ ಒಂದು ಸ್ಟಾರ್ಟಿಂಗ್ ಪಾಯಿಂಟಿಗೆ ಬಿಡೋದು, ಪುನಃ ಈವ್ನಿಂಗ್ ಎಂಡ್ ನಮ್ಮ ಪಾದಯಾತ್ರೆ ಎಂಡ್ ಆಗಬೇಕಾದ್ರೆ ಪುನಃ ಆ ಪಾಯಿಂಟಿಂದ ಕರ್ಕೊಂಡು ಬರೋದು, ಅದೆಲ್ಲ ಬಿಡೋದು, ಅದೇ ಕೆಲಸ ಆಗ್ಬಿಟ್ಟಿತ್ತು.
ಹ್ಞೂ ಹ್ಞೂ ಎಂಡಾದಮೇಲೆ ಪುನಃ ಬೆಳಗ್ಗೆ ಬಿಡೋದು,
ನನ್ನ ಮಗಳಿಗಂತೂ ಎಕ್ಸಾಮ್ ನಡೀತಾ ಇತ್ತು, ಆದರೂ ಮಕ್ಕಳನ್ನ ಅವರು ಚೆನ್ನಾಗಿ ಮನೇಲಿ ಓದಿಸ್ತಾ ನನಗೆ ಇದರಲ್ಲಿ ತುಂಬ ಪ್ರೋತ್ಸಾಹ ನೀಡಿದರು ಆ್ಯಕ್ಚುಲಿ.
ಅವರು ಜೊತೆಗೆ ಬರೋ ಸಾಥ್ ಕೊಡೋರು. ಓಕೆ ಮೇಡಮ್, ಈ ಒಂದು ದಾಖಲೆ ಪ್ರಮಾಣ ಒಂದು ಪಾದಯಾತ್ರೆ ಕೊಡಗಿನ ಇತಿಹಾಸದಲ್ಲಿ ಒಂದು ಇತಿಹಾಸ ಪುಟದಲ್ಲಿ ಇದೊಂದು ದಾಖಲೆಯಾಗಿ ಉಳೀತು.
ಹೌದು
ಮೇಡಮ್, ಕೊಡವೊಮ್ಮೆ ಬಾಳೋ ಪಾದಯಾತ್ರೆ ಆರಂಭದ ದಿನದಿಂದಲೂ ಕೂಡ ನಿಮ್ಮನ್ನು ಎಲ್ಲ ಮಾರ್ಗದಲ್ಲಿ ಕೂಡ ಅಪಾರ ಸಂಖ್ಯೆಯ ಕೊಡವ ಅಭಿಮಾನಿಗಳು, ಇತರೆ ಸಮುದಾಯಗಳು ಆತಿಥ್ಯ ಕೊಡೋಗ ನಿಮ್ಗೆ ಏನು ಅನಿಸ್ತು ಮೇಡಮ್?
ಹೌದು, ಖಂಡಿತವಾಗಿಯೂ ಅಷ್ಟೇ. ನಮಗೆ ಈ ಪಾದಯಾತ್ರೆಯಲ್ಲಿ ಈ 84, 82, 84 ಕಿಲೋಮೀಟ್ರ್, ಅದು ನಮಗೆ 84 ಕಿಲೋಮೀಟ್ರ್ ದೂರ ಅಂತ ಅನಿಸ್ಲೇ ಇಲ್ಲ. ಯಾಕೆ ಅಂತ ಹೇಳಿದರೆ ಎವ್ರಿ 100 ಮೀಟರ್ಸ್, 200 ಮೀಟರ್ಸ್ಗೆ ನಮ್ಮನ್ನ ತುಂಬ ಚೆನ್ನಾಗಿ welcome ಮಾಡಿದರು.
ಹ್ಞೂ
ನಮಗೆ ಒಂದು ನಡಿಬೇಕಾದ್ರೆ ತುಂಬ ಆಯಾಸ ಆಗ್ತದೆ, ಕುಡಿಲಿಕ್ಕೆ, ತಿನ್ನಲಿಕ್ಕೆ.
ಹ್ಞೂ
ಈ ಒಂದು 200 ಮೀಟರ್ಸಲ್ಲಿ ತುಂಬ ಜನರು ನಿಂತ್ಕೊಂಡು ಒಂದು ಅಷ್ಟು ಚೆನ್ನಾಗಿ ನಮ್ಮನ್ನ ಸ್ವಾಗತ ಮಾಡಿದರು.
ಹ್ಞೂ ಹಾಂ
ನಾವು ಬರಬೇಕಾದ್ರೆ ಒಂದು ಹೂ ಎಸೆಯೋದು, ಸತ್ಕಾರ ಮಾಡೋದು, ಹೂ ತಿನ್ನಲಿಕ್ಕೆ ಐಸ್ ಕ್ರೀಮ್ಸ್ ಕೊಡೋದು, ಅದು ಈ ಬಿಸಿಲಿನ ತಾಪದಲ್ಲಿ ನಮಗೆ ಅದೆಲ್ಲ ಸಿಗಬೇಕಾದ್ರೆ ತುಂಬಾ ಮನಸ್ಸಿಗೆ ಖುಷಿ ಆಯಿತು.
ಹಾಂ ಹ್ಞೂ ಹಾಂ ಮೇಡಮ್, ನಿಮ್ಮನ್ನು ಕೆಲವರು ಮನೆಗೆ ಬನ್ನಿ, ನಮ್ಮ ಆತಿಥ್ಯ ಸ್ವೀಕಾರ ಮಾಡಿದ್ದೆ, ನಿಮ್ಮನ್ನು ವಿಶೇಷವಾಗಿ ಆಮಂತ್ರಣ ಮಾಡಿದ್ರಲ್ಲ ಮೇಡಮ್ ಕೆಲವರೆಲ್ಲ, ಆಗ ಏನು ಅನಿಸ್ತಿತ್ತು ಮೇಡಮ್ ನೀವು?
ಮಾಡಿದರು. ಹೌದು, ನಮಗೆ ಅದೇ ನಾನು ಹೇಳ್ದಾಗೆ ಈಗ ಊಟ ತಿಂಡಿ ಕೊಟ್ಟರಲ್ಲ ನಮಗೆ, ಅವರಿಗೆಲ್ಲ ನಾನು ನನ್ನ ಎದೆಯಾಳದಿಂದ ನಾನು ಅವರಿಗೆ ಧನ್ಯವಾದ ಹೇಳಬೇಕು.
ಹಾಂ
ಅದೇ ಅಷ್ಟೇನು ಸುಲಭ ಏನಲ್ಲ ಈ ಪಾದಯಾತ್ರೆ ನಡೆಯೋದು.
ಹ್ಞೂ ಮೇಡಮ್, ಸಾವಿರಾರು ಸಂಖ್ಯೆಯಲ್ಲಿ ಮಹಿಳೆಯರು ಡೇ ಬೈ ಡೇ ಹೆಚ್ಚಾಗ್ತಾ ಬರ್ತಾ ಇದ್ರಲ್ಲ ಮೇಡಮ್, ಅದಕ್ಕೆ ಏನು ಇಂಪ್ರೆಸ್ ಆಯಿತು ಅಂತೇಳಿ?
ಆದರೆ ಹೌದು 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 ಹೌದು.
ಹಾಂ
ಮಹಿಳೆಯರು ನಮಗೆ, ಮಹಿಳೆಯರು ನಾನು ಒಬ್ಬಳೇ ನಡೆದಿದ್ದು ಅಂತ ನನಗೆ ಅನಿಸ್ಲೇ ಇಲ್ಲ.
ಹಾಂ
ಒಂದು ಕುಟುಂಬ ಥರ ನಾವು ಆ್ಯಕ್ಚುಲಿ ನಡೆದಿದ್ವಿ.
ಹ್ಞೂ ಹ್ಞೂ
ಆ್ಯಕ್ಚುಲಿ ಸ್ಟಾರ್ಟಿಂಗ್ ಪಾಯಿಂಟಿಂದ ಎವ್ರಿ ಒಂದು ಒನ್ ಒನ್ ಮೀಟ್ರಿಗೂ ನಮಗೆ ಜನರು ಬರ್ತಾನೆ, ಜಾಯಿನ್ ಆಗ್ತಾನೆ ಇದ್ದರು.
ಹೌದು. ಓಕೆ.
ಆ್ಯಕ್ಚುಲಿ ನೀವು ನೋಡಿರ್ಬೋದು, ನೀವು ಮಾಧ್ಯಮ ಮಿತ್ರರೆಲ್ಲ ನೋಡಿರ್ಬೋದು ಎಷ್ಟು ಜನರು ಸೇರಿದ್ರು.
ಹ್ಞೂ ಹ್ಞೂ
ನಮಗೆ ತುಂಬವಾಗಿ ಅಂದರೆ ಬಿಟ್ಟಂಗಲ ಜಂಕ್ಷನಲ್ಲಿ ನೀವು ನೋಡಿರ್ಬೋದು ಎಷ್ಟು ಜನರು ಸೇರಿದ್ರು ಅಂತ.
ಹ್ಞೂ ಹೌದೌದು.
ತುಂಬ ಮನಸ್ಸಿಗೆ ಖುಷಿ ಆಯಿತು ನಮಗೆ.
ಹಾಂ ಮೇಡಮ್, ತಾವು ಏನು ಈ ಸಾಮಾಜಿಕ ಜಾಲತಾಣದಲ್ಲಿ ತಮ್ಮ ಮನಸ್ಸಿಗೆ ನೋವಂಥ ವಿಚಾರಗಳು ಬಂದಾಗ ಇದೆಲ್ಲ ಕಾರ್ಯಕ್ರಮ ಆದಮೇಲೆ ನೀವು ಗುರಿ ಮುಟ್ಟಿದ್ರ ಮೇಡಮ್?
ಹಾಂ, ಖಂಡಿತವಾಗಿ ಖಂಡಿತವಾಗಿ ಖಂಡಿತ.
ಯಾರ್ಯಾರಿಗೆ ಮೆಸೇಜ್ ಬೇಕು?
ಹೆಣ್ಮಕ್ಳು ಹೆಣ್ಮಕ್ಳೇ ಅಲ್ವಾ, ನಿಮ್ಮ ಮನೆಯವರಾದರೂ ಸರಿ ನಮ್ಮ ಮನೆಯಾದರೂ ಸರಿ.
ಹಾಂ ನಾವು ಹೌದು.
ಅದೇ ಅದೊಂದು ಸಂದೇಶ ಅಂತೂ ತುಂಬ ಮನಸ್ಸಿಗೆ ಬೇಜಾರಾಯಿತು. ಅದು ಒಂದೇ ರೀಸನ್ನಿಂದ ನಾನೊಂದು ಹೆಣ್ಣಾಗಿ, ಈಗ ಒಂದು ಹೆಣ್ಣು ಅಂತ ಹೇಳಿದರೆ ಬಿಸಿಲಿಗೆ ಹೋಗ್ಬಾರ್ದು, ಕಪ್ಪಾಗ್ಬಿಡ್ತಾರೆ, ಅದು ಇದು ಅಂತ ಯೋಚನೆ ಮಾಡ್ತಾರೆ. ಅದು ಯಾವುದನ್ನು ಲೆಕ್ಕಿಸದೆ ನಾನು ಇಲ್ಲ, ಈ ಪಾದಯಾತ್ರೆಯಲ್ಲಿ ನಾನು ನಡಿಲೇಬೇಕೆಂಬ ಒಂದು ಇದರಿಂದ ನಾನು ನಡೆದೆ ಆ್ಯಕ್ಚುಲಿ.
ಮೇಡಮ್, ಭಾರಿ ದಿನ ದಿನ ಒಂದು ದಿನಕ್ಕೆ ಒಂದೊಂದು ಡ್ರೆಸ್ ಹಾಕೊಂಡು ಬರ್ತಿದ್ರಿ, ಎಲ್ಲರೂ ನಿಮ್ಮನ್ನ ಖುಷಿ ಪಡಿಸ್ತಿದ್ರು, ಎಲ್ಲರ ಜೊತೆಗೆ ತಾವು ಬೆರಿತಿದ್ದೀರಿ.
<laughs> ಹೌದು ಹೌದು.
ಆ ಒಂದು ಸಂದರ್ಭ ವಿಶೇಷವಾಗಿ ಅದಕ್ಕೋಸ್ಕರ ಏನಾದ್ರು ಡ್ರೆಸ್ ಏನಾದ್ರು ತೆಗಿತಿದ್ರೆ ಮೇಡಮ್?
ಇಲ್ಲ ಇಲ್ಲ, ಅದು ನನ್ನ ಸಂಪ್ರದಾಯ ಉಡುಪು ನಾನು ಹಾಕೊಂಡು ಬಂದಿದ್ದು.
ಹಾಂ
ಎವ್ರಿ ಡೇ ನಾನು ಏನೇನು ಆಗ್ತಾ ಇದೆ ನಮ್ಮ ಸಂಪ್ರದಾಯ, ಕೊಡವ ಸಂಪ್ರದಾಯ ಉಡುಪಿನಂತೆ ಬರ್ತಾ ಇದೆ.
ಹಾಂ ಹಾಂ
ಮತ್ತು ನಾನು ತುಂಬ ನಾನು ವೈರಲ್ ಆಗಿದ್ದು ಲಾಸ್ಟ್ ಆಖಿರಿ ದಿನದ ನನ್ನ ಉಡುಪಿನಿಂದ. ಅದು ನಮ್ಮ ಸಂಪ್ರದಾಯ ಉಡುಪು.
ಓಕೆ. ಹೌದು.
ನಮ್ಮ ಹಳೆಯ ಕಾಲದಲ್ಲಿ ನಮ್ಮ ಅಜ್ಜಿಗಳು ಅಂದರೆ ಮಹಿಳೆಯರು ಯಾವ ಥರ ಉಡುಪು ಹಾಕ್ತಾ ಇದ್ರು ಅದೇ ಥರ.
ಹಾಂ ಹಾಂ ಹ್ಞೂ
ಮತ್ತು ಆ ಸೀರೆ ಬಂದು ನನ್ನ ಮನೆಯವರ, ನನ್ನ ಅತ್ತೆಯ ಸೀರೆ, ಅದು ಅಂತೂ ನನಗೆ ತುಂಬ ಖುಷಿ ಆಯಿತು ಅದು ಹಾಕೊಂಡು.
<laughs> ಅದೇ ನಿಮಗೆ ನೆನಪಲ್ಲಿ ಉಳಿಯತಕ್ಕಂಥದ್ದು.
ಹೌದೌದೌದು, ಖಂಡಿತವಾಗಿಯೂ ಇದೆ.
ಹಾಂ ಹಾಂ ನಿಮ್ಮ ಅತ್ತೆಯವ್ರು ಕೊಟ್ಟಂಥದ್ದು ಅದು.
ಅತ್ತೆಯವರು ಕೊಟ್ಟಂಥ ಸೀರೆ ಅದು. ಅದು ತುಂಬಾ ಖುಷಿ ಆಯಿತು ನನಗೆ, ಅದು ಹಾಕೊಂಡು ಬರಲಿಕ್ಕೆ ಖುಷಿ ಆಯಿತು.
ಖುಷಿ ಆಯ್ತು. ಹಾಂ ಮೇಡಮ್, ಈಗ ಸಾವಿರಾರು ಸಂಖ್ಯೆಯಲ್ಲಿ 25,000 ಜನ ಸೇರ್ತಾರೆ ಅಂತೇಳಿ ತಮಗೆ ಎಲ್ರಿಗೂ ಕೂಡ ಮಾತಿತ್ತು. ಅದು 40,000 ಗಡಿ ಫೈನಲ್ ಡೇಲಿ ತಲುಪ್ತು. ಆ ಒಂದು ವಿಶೇಷ ಸಂದರ್ಭದಲ್ಲಿ ನಿಮ್ಗೆ ಏನು ಅನಿಸ್ತು ಮೇಡಮ್ ಅಲ್ಲಿ?
ಹೌದು. ಹಾಂ, ಹೌದು. ಅದು ಅಷ್ಟು ಜನರು ಒಂದು ಒಂದು ಸಾಗರವೇ ಉಕ್ಕಿ ಬಂದಿತ್ತಲ್ವ, ತುಂಬ ಹೆಮ್ಮೆ ಅನಿಸ್ತು. ಆ ಹೆಮ್ಮೆಗಿಂತ ಜಾಸ್ತಿ ನಮ್ಮ ಈ ಕೊಡಗಿನ ಜಿಲ್ಲಾಧಿಕಾರಿಯವರು ಏನು ಹೇಳಿದ್ರು ಹೇಳಿ, ಒಂದು ಲಾಸ್ಟಿಗೆ ಒಂದು ಮಾತು ಹೇಳಿದ್ರು, ನೀವು ತುಂಬ ಶಿಸ್ತಿಂದ ಬಂದಿದ್ದೀರಾ ಅಂತ ಹೇಳಿದರು.
ಹಾಂ,
ಅದಕ್ಕಿಂತ ಜಾಸ್ತಿ ಮತ್ತೆ ನಮ್ಗೇನು ಹೆಮ್ಮೆ ಇದೆ ಹೇಳಿ, ಒಂದು ಜಿಲ್ಲಾಧಿಕಾರಿಯಿಂದ ನಾವು ಆ ಥರ ಹೇಳಿಸ್ಕೊಳ್ಳೋದು ಇದೆಲ್ಲ ಅದು ನಾವು ಕೊಡವರು.
ಹೌದಲ್ಲ, ಸಾಧಾರಣ ವಿಷಯ ಅಲ್ಲ ಅಲ್ವಾ ಮೇಡಮ್?
<laughs> ಹೌದು.
ಈ ಮೂಲಕ ಕೊಡಗು ಧ್ವನಿ ಮೂಲಕ ಹಲವು ವಿಚಾರಗಳನ್ನು ಹೇಳ್ತಾ ಇದ್ರಿ. ಸಮಾಜಕ್ಕೆ, ಜನರಿಗೆ ಮತ್ತು ಏನು ಮೆಸೇಜ್ ಕೊಡ್ಬೋದು ಮೇಡಮ್ ನೀವೀಗ?
ನಾನು ಏನು ಹೇಳಬೇಕು ಅಂತ ಹೇಳಿದರೆ, ಇದು ನಾವು ಇದು ಮಾಡಿದ್ದು ಒಂದು ನಿಮಗೆ ಗೊತ್ತಿರೋ ಹಾಗೆ ಒಂದು ಕಟ್ಟೆ ಮಾಡುವಿನ ಒಂದು ಆದಂಥ ಒಂದು ಪ್ರಕರಣದಿಂದ ನಾವು ಈ ಕೊಡವ ನಾಡಿನಲ್ಲಿ ನಮ್ಮ ಸಂಸ್ಕೃತಿ, ನಮ್ಮ ಉಡುಪು ನಮಗೆ ಬೇಕಲ್ವಾ ಸರ್?
ಪ್ರಕರಣ ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕಲ್ವಾ?
ಹಾಂ,
ನಾನು ಹೇಳೋದು ಅದೇ. ನಾನು ಮೊನ್ನೆ ಯಾವುದೋ ಮಾಧ್ಯಮದವ್ರಿಗೂ ಹೇಳಿದೆ, ನಾನು ಕುಂಭಮೇಳದಲ್ಲೇ ನಾವು ಎಲ್ಲ ನಮ್ಮ ಸಂಪ್ರದಾಯ ಉಡುಪಲ್ಲಿ ಹೋಗಿದ್ದೀವಿ, ಮತ್ತು ಕೊಡಗಲ್ಲಿ ನಾವು ಇರಬೇಕು.
ಓಕೆ, ಹೋಗಿ.
ನಾವು ಹುಟ್ಟಿದ್ದು ಇದೇ ಮಣ್ಣಲ್ಲಿ ಅಲ್ವಾ ಸರ್?
ಹೌದು ಹೌದು ಹೌದು.
ನಮ್ಮ ಉಡುಪು ಬೇಕೇ ಬೇಕಲ್ವ ನಮಗೆ? ಅದೇ ನಾನು ಹೇಳೋದು ಅಷ್ಟೆ.
ನಮ್ಮ ಸಂಪ್ರದಾಯ, ನಮ್ಮ ಉಡುಪು ತೊಡುಕಿಗೆ ಯಾವತ್ತೂ ಕೂಡ ಧಕ್ಕೆ ಬರಬಾರ್ದು, ಅದೇ ನಿಮ್ಮದು ಮೂಲ ಉದ್ದೇಶ.
ಬರಬಾರ್ದು, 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 ಬರಬಾರ್ದು.
ಓಕೆ ಓಕೆ
ಹೌದು, ಕೊಡಗು ನಮ್ಮ ಹುಟ್ಟೂರಲ್ವ ಸರ್, ನಮಗೆ ನಮ್ಮದು.
ಓಕೆ ಮೇಡಮ್, ಈಗ 84 ಕಿಲೋಮೀಟರ್ ನಡ್ಕೊಂಡು ಬರ್ತಾಯಿದ್ರಿ, ಸಾಕಷ್ಟು ಸ್ನೇಹಿತರ ಪರಿಚಯ ಆದ್ರೆ ಮೇಡಮ್?
ತುಂಬ ಜನರು, ತುಂಬ ಅಂದರೆ ತುಂಬ ಜನರು. ನಾನು ನಿನ್ನೆ ನನಗೆ ಹಸ್ಬೆಂಡ್ಗೆ ಹೇಳ್ತಾ ಇದ್ದೆ, ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ರಿಪ್ಲೈ ಮಾಡಿಯೇ ಸಾಕಾಗಬೇಕಿತ್ತು. ತುಂಬ ಜನರು ಅಂದರೆ ಅಷ್ಟು ಅಪ್ರಿಷಿಯೇಟ್ ಮಾಡಿದರು.
ಓಕೆ.
ತುಂಬ ಫ್ರೆಂಡ್ಸ್, ತುಂಬ ಗೊತ್ತಿಲ್ಲದವರು, ನನಗೆ ಅಷ್ಟು ಜನರು ಪರಿಚಯ ಇರಲಿಲ್ಲ, ತುಂಬ ಜನರು ಪರಿಚಯ ಆದರು.
ಹಾಂ,
ಮತ್ತು ಈ ಇದಕ್ಕೆ ಏನು ಪಾದಯಾತ್ರೆಗೆ ಮುಖ್ಯ ಇವರು ಪರ್ದಂಡ ಸುಬ್ರಹ್ಮಣ್ಯ ಅಂಕಲ್ ಆಗಿರ್ಬೋದು, ಕೊಕ್ಕಲೆಮಡ ಮಂಜು ಅವರು, ಚಮ್ಮಟೀರ ಪ್ರವೀಣ್, ಮಧೋಷಣ್ಣ ಆಗಿರ್ಬೋದು, ಪೃಥ್ವಿ ಅಣ್ಣ ಆಗಿರ್ಬೋದು, ತುಂಬ ಒಂದೇ ಕುಟುಂಬದವ್ರ ಥರ ನಮ್ಮನ್ನ ನೋಡಿದರು.
ಹೌದು ಹೌದು, ನೋಡಿದರು.
ಆ್ಯಕ್ಚುಲಿ ನಡ್ಕೊಂಡು ಬರಬೇಕಾದ್ರೆ ಅವಾಗವಾಗ ಕೇಳೋದು, ಸುಸ್ತಾಗ್ತಾ ಇದೆಯಾ, ಕುಡಿಲಿಕ್ಕೆ ಬೇಕಾ, ತುಂಬ ಅಂದರೆ ಅಷ್ಟು ಕಾಳಜಿ, ಅಷ್ಟು ಕಾಳಜಿ.
ಹೌದು, ಇನ್ನೊಂದು ಆಗ್ತದೆ. ಅಷ್ಟು ಕಾಳಜಿ, ವಿಶೇಷ ಕಾಳಜಿ ಅಷ್ಟು. ಓಕೆ,
ಸ್ವಲ್ಪ ಎಲ್ಲಾದರೂ ನಾವೀಗ ಹೆಂಗಸರು ಸ್ವಲ್ಪ ಹಿಂದ್ಗಡೆ ನಡೆದ್ರೆ ಅವ್ರು ಹೋಗಿ ಸ್ವಲ್ಪ ಮುಂದ್ಗಡೆ ವೆಯ್ಟ್ ಮಾಡೋದು, ನಮಗೆ ಬನ್ನಿ ಬರಲಿ ಅಂತ ಹೇಳೋದು, ಅದೆಲ್ಲ ತುಂಬ ಕಾಳಜಿ ತುಂಬ ತುಂಬ ಚೆನ್ನಾಗಿ ಕೇರ್ ತಗೊಂಡ್ರು ಶಿಸ್ತುಬದ್ಧವಾಗಿ.
ಹಾಂ, ಬರಲಿ, ಕೇರ್ ತಗೊಂಡಿದ್ದ. ಒಟ್ಟಾಗಿ ಶಿಸ್ತುಬದ್ಧವಾಗಿ.
ಅದೇ ನಾನು ಹೇಳ್ದೆ ಅಲ್ಲ, ಜಿಲ್ಲಾಧಿಕಾರಿಯವರೇ ಮೆಚ್ಚಿದ್ರು, ಅದಕ್ಕಿಂತ ಜಾಸ್ತಿ ನಮ್ಗೆ ಏನೂ ಬೇಡ ಆ್ಯಕ್ಚುಲಿ. ಅದು ತುಂಬ ಒಂದು ಒಂದು ಸಕ್ಸಸ್ ಅಂತ ಅನಿಸ್ತು ನಮಗೆ ಆ್ಯಕ್ಚುಲಿ. ಹಾಗೆ ನಾವು ಅಂತಿಮ ದಿನದಂದು ಮಡಿಕೇರಿಗೆ ತಲುಪುವಾಗ ತುಂಬಾ ಆಯಾಸಾಗಿತ್ತು ಮಾತ್ರ ನನಗೆ. ನಾನು ಆ ವೆಂಕಟೇಶ್ವರ ರೆಸಿಡೆನ್ಸಿ ಎಲ್ಲ ಹತ್ತಿ ಹೋಗ್ಬೇಕಾದ್ರೆ ಒಂದ್ಸಲ ಯೋಚನೆ ಮಾಡಿದೆ, ಬೇಡ ನಾನು ಗಾಡಿ ಹತ್ಬಿಡ್ತೀನಿ ಅಂತ. ಆದರೆ ನಾನು ಯೋಚನೆ ಮಾಡಿದೆ, ಇಲ್ಲ, ನಾನು ಇಷ್ಟು ದಿನ 5 ದಿನ ನಡೆದಂಥ ಒಂದು ಪಾದಯಾತ್ರೆ ಒಂದು ಫ್ರೂಟ್ಫುಲ್ ಆಗಲ್ಲ, ಇಲ್ಲ ನನ್ನ ಮನಸ್ಸಿಗೆ ನಾನು ಒಪ್ಪುವಂಥ ಕೆಲಸ ಮಾಡಬೇಕು ಅಂತ ಯೋಚನೆ ಮಾಡಿ, ಇಲ್ಲ ಎಷ್ಟು ಕಷ್ಟ ಆದರೂ ನಾನು ಈ ಪಾದಯಾತ್ರೆನ ಸಂಪೂರ್ಣ ಮುಗಿಸ್ತೀನಿ ಅಂತ ಹೇಳ್ಕೊಂಡು ನಾನು ಯೋಚನೆ ಮಾಡಿದೆ. ನಾನು ಹೋಗಿ ಆ ಮೂರ್ನಾಡು ಜಂಕ್ಷನ್ ಹತ್ರ, ವಿರಾಜ್ಪೇಟ್ ರೋಡ್ ಜಂಕ್ಷನ್ ಹತ್ರ ಮಡಿಕೇರಿಯಲ್ಲಿ ತಲುಪಬೇಕಾದ್ರೆ ನನ್ನ ಒಂದು ಕುಟುಂಬ ಥರ ನಮ್ಮ ವಿರಾಜಪೇಟೆ ಪೊಮ್ಮಕ್ಕಡ ಒಕ್ಕೂಟದ ಮನೆ ಪಂಡ ಕಾಂತಿ ಸತೀಶ್ ಹಾಗೂ ಪೊಮ್ಮಕ್ಕ ಇವರು ನನ್ನ ತುಂಬ ಚೆನ್ನಾಗಿ ಒಂದು welcome ಮಾಡಿದರು. ನನಗೆ ಒಂದು ನನ್ನ ಕುಟುಂಬನೇ ಒಂದು ಸಿಕ್ಕಿದಂಗೆ ಆಯಿತು. ಅವರೊಂದು the way ಅವರು ಯಾವ ಥರ ಹಗ್ ಮಾಡಿದರು, ತುಂಬಾ ಒಂದು ಖುಷಿ ತಂತು ನನ್ನ ಮನಸ್ಸಲ್ಲಿ. ಅವ್ರಿಗೂ ಕೂಡ ನಾನು ತುಂಬ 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 ಧನ್ಯವಾದ ಹೇಳಬೇಕು.
ಮೇಡಮ್, ಈಗ ಅಂತಿಮವಾಗಿ ಕೊಡಗು ಧ್ವನಿ ಮೂಲಕ ಜನರಿಗೆ, ಸಮಾಜಕ್ಕೆ, ಸಮುದಾಯಕ್ಕೆ, ಭಾಷಿಕವರಿಗೆ ಏನಾದ್ರು ಹೇಳಕ್ಕೆ ಇಷ್ಟಪಡ್ತಾರೆ?
ನಾನು ಏನು ಹೇಳಬೇಕು ಅಂತ ಹೇಳಿದರೆ, ಅಖಿಲ ಕೊಡವ ಸಮಾಜ ಮತ್ತು ಕೊಡವ ಭಾಷಿಕ ಜನಾಂಗದಿಂದ ನಡೆದಂಥ ಈ ಪಾದಯಾತ್ರೆಯಲ್ಲಿ ನಮಗೆ ತುಂಬ ಜನರು ಸಹಾಯ ಮಾಡಿದ್ದಾರೆ. ನಮಗೆ ಹಣಕಾಸಿನಿಂದ ಹಿಡಿದು ಊಟ ಉಪಚಾರದವರೆಗೆ ಎಲ್ಲರೂ ತುಂಬ, ಈವನ್ ವಾಲಂಟಿಯರ್ಸು ಅಷ್ಟೇ, ಮಕ್ಕಳು. ಈ 50,000 ಜನರನ್ನ ಒಂದು ಮೇಂಟೈನ್ ಮಾಡೋದು ಅಷ್ಟು ತಮಾಷೆ ಅಲ್ಲವೇ ಅಲ್ಲ.
ಹುಡುಗಾಟ ಅಲ್ಲ.
ಆ್ಯಕ್ಚುಲಿ ಅವರು ಅಷ್ಟು ಚೆನ್ನಾಗಿ ಟ್ರಾಫಿಕ್ ಕಂಟ್ರೋಲ್ ಮಾಡಿದವರಿಗೆ ಆಗಲಿ, ಪೊಲೀಸ್ ಅವರು ತುಂಬ ಚೆನ್ನಾಗಿ ಈ ವಿರಾಜ್ಪೇಟೆಯಿಂದೆಲ್ಲ ಹೋಗಬೇಕಾದ್ರೆ ತುಂಬ ಚೆನ್ನಾಗಿ ಪೊಲೀಸವರು ನಮಗೆ ಆ್ಯಕ್ಚುಲಿ ಟ್ರಾಫಿಕ್ ಕಂಟ್ರೋಲ್ ಮಾಡಿದರು.
ಸಪೋರ್ಟ್ ಮಾಡಿದ್ರು.
ನೀವು ಮಾಧ್ಯಮ ಮಿತ್ರದವ್ರಿಗೆ ಫಸ್ಟ್ thanks ಹೇಳಬೇಕು. <laughs> ನೀವು ಆ ಜನರನ್ನ ತಳ್ಕೊಂಡು ಮುಂದೆ ಮುಂದೆ ಬಂದು ಎಲ್ಲ ಲೈವ್ ಕವರೇಜ್ ಮಾಡಿ, TV1 ಅವರಂತೂ ತುಂಬ 6 ದಿನನೂ ನಮ್ಮ ಜೊತೆ ಲೈವ್ ಕವರೇಜಲ್ಲಿ ಇದ್ದರು.
ಓಕೆ, ಇದ್ರಿ.
ನೀವಂತೂ ಎಲ್ಲಿ ಹೋದರೂ ಜಗದೀಶ್ ಅವರೇ ಕಾಣಿಸ್ತಾ ಇದ್ರಿ ಆ್ಯಕ್ಚುಲಿ.
ಓಕೆ ಓಕೆ
ಅವ್ರಿಗೆಲ್ರಿಗೂ ನಮ್ಮ ಮನದುಂಬನ ಧನ್ಯವಾದ,
ಓಕೆ. ವೀಕ್ಷಕರೇ, ಕಾಣತಂಡ ಬೀನಾ ಅವರು ಒಂದು ಜನಸ್ನೇಹಿಯಾಗಿ ಎಲ್ಲರೊಂದಿಗೆ ಬೆರೆತು ಪಾದಯಾತ್ರೆಯ ಮೂಲಕ ಇಡೀ ಜಿಲ್ಲೆಯ, ಇಡೀ ರಾಜ್ಯದ ಗಮನ ಸೆಳೆಯುವುದರಲ್ಲಿ ಯಶಸ್ವಿ ಕಂಡಿದ್ದಾರೆ. ಒಂದು ಮಹಿಳೆಯಾಗಿ 84 ಕಿಲೋಮೀಟ್ರನ್ನ ನಡೆದು ದಾಖಲೆ ನಿರ್ಮಾಣ ಮಾಡಿದ್ದಾರೆ. ಇದಕ್ಕೆ ಅವರ ಮನೆಯವರು ಜಗದೀಶ್ ಅವರು ಕಾಣತಂಡ ತುಂಬಾ ಸಪೋರ್ಟ್ ಕೊಟ್ಟಿದ್ದರು, ಅವರು ಕೂಡ ಹೆಜ್ಜೆ ಹಾಕಿದರು. ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಕೊಡಗುದೊಂದಿಗೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು.
ಧನ್ಯವಾದಗಳು.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.